ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಪುನೀತ್ ಕುಮಾರ್ ಪದ್ಮನಾಭನ್. ಇವತ್ತು ನಿಮಗೆ ಅಭ್ಯಂಗ ಅಥವಾ ಎಣ್ಣೆ ಸ್ನಾನದ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೇನೆ. ಸಾಮಾನ್ಯವಾಗಿ ನಾವು ಹಳೆ ಕಾಲದಲ್ಲಿ ನೋಡ್ತಾ ಹೋದರೆ ಅಜ್ಜಿಯಂದರು ಮಕ್ಕಳಿಗೆಲ್ಲ ಕರೆದು ಕೂಡಿಸಿ ಹಸೆ ಮಣೆ ಮೇಲೆ ಕೂಡಿಸಿ ಅವ್ರಿಗೆಲ್ಲ ಎಣ್ಣೆ ಸ್ನಾನ ಮಾಡೋದನ್ನು ಹಿಂದಿನ ಕಾಲದ ಸಿನಿಮಾದಲ್ಲೋ ಏನೋ ನೋಡುವಂಥ ಇವತ್ತಿನ ಪರಿಸ್ಥಿತಿ ಉಂಟಾಗಿದೆ. ಏನಿದು ಅಭ್ಯಂಗ? ಬೇಕಾ ಈ ಅಭ್ಯಂಗ ನಮ್ಮೆಲ್ರಿಗೂ? ಇದು ಆರೋಗ್ಯಕ್ಕೆ ಒಳ್ಳೆಯದಾ? ಇದರಿಂದ ಆರೋಗ್ಯದಲ್ಲಿ ತೊಂದರೆ ಆಗತ್ತಾ? ಯಾ ಯಾರು ಈ ಅಭ್ಯಂಗವನ್ನು ಮಾಡ್ಕೋಬೇಕು, ಯಾರು ಅಭ್ಯಂಗವನ್ನು ಅವಾಯ್ಡ್ ಮಾಡಬೇಕು ಅನ್ನುವಂಥ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇವತ್ತು ಕೊಡಲಿಕ್ಕೆ ಬಂದಿದ್ದೇನೆ. ಈ ಅಭ್ಯಂಗ ಅಂತನ್ನುವಂಥದ್ದು ನಿತ್ಯ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಶಾಸ್ತ್ರ ಹೇಳುತ್ತೆ ಅಂತ ಅಂದ ತಕ್ಷಣ ನಂಬೇಕಾ ಅನ್ನುವಂಥ ಪ್ರವೃತ್ತಿ ಇರುವಂಥವರು ಕೂಡ ಇದ್ದೀವಿ. ಶಾಸ್ತ್ರ ಒಂದು ವಿಜ್ಞಾನದ ಬೇಸಾಗಿ ಇಟ್ಕೊಂಡು ಬರೆದಂಥ ಶಾಸ್ತ್ರವಾಗಿದ್ದರೆ ಅದನ್ನು ನಾವು ಫಾಲೋ ಮಾಡೋದು ತುಂಬ ಮುಖ್ಯ ಆಗತ್ತೆ. ಆಯುರ್ವೇದ ಶಾಸ್ತ್ರವೂ ಕೂಡ ಅಂಥದ್ದೇ ಒಂದು ಶಾಸ್ತ್ರ, ಒಂದು ಆರೋಗ್ಯದ ದೃಷ್ಟಿಯಲ್ಲಿ ನಿರ್ಮಿತವಾಗಿರುವಂಥ ಶಾಸ್ತ್ರ, ವೈಜ್ಞಾನಿಕ ತಳಹದಿ ಇರುವಂಥ ಶಾಸ್ತ್ರ ಇದು. ಇದರಲ್ಲಿ ಯಾವುದೇ ಸಿದ್ಧಾಂತ ನೀವು ತಗೊಂಡಾಗಲೂ ಕೂಡ ಅದಕ್ಕೆ ಒಂದು ವೈಜ್ಞಾನಿಕವಾದ ಬ್ಯಾಕ್ಗ್ರೌಂಡ್ ಇರುತ್ತೆ, ಅದಕ್ಕೊಂದು ವೈಜ್ಞಾನಿಕವಾದ ಒಂದು ಅರ್ಥ ಇರುತ್ತೆ. ಹಾಗಾಗಿ ನಾವು ಹಾಗೆ ಕಣ್ಮುಚ್ಕೊಂಡು ಅದನ್ನು ಪಾಲನೆ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಎಷ್ಟೋ ಬಾರಿ. ಹಾಗೆಯೇ ಈ ಈ ಆಧುನಿಕ ಕಾಲದಲ್ಲಿ ನಮ್ಮ ದೃಷ್ಟಿಕೋನ ಬದಲಾಗಿರೋದ್ರಿಂದ ಅದನ್ನು ಅನಲೈಸ್ ಮಾಡಿ ಕೂಡ ಫಾಲೋ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹಾಗಾಗಿ ಆ ಅನಲಿಸಿಸ್ನ ಮಾಡೋದಕ್ಕೋಸ್ಕರ ನಾವಿವತ್ತು ಕೂತಿದ್ದೇವೆ. ಅಭ್ಯಂಗ ಅಥವಾ ಎಣ್ಣೆ ಸ್ನಾನ ಇದರ ವೈಜ್ಞಾನಿಕ ಬ್ಯಾಕ್ಗ್ರೌಂಡ್ ಏನು ಅಂತ ತಿಳಿಯೋದಾದರೆ, ನಮ್ಮ ದೇಹ ಸ್ನೇಹ ಸಾರೋ ಅಯಂ ಪುರುಷಃ ಅಂತ ಹೇಳ್ತೀವಿ. ಅಂದರೆ ದೇಹದಲ್ಲಿ ಮುಖ್ಯವಾಗಿರುವಂಥದ್ದು ಜಿಡ್ಡಿನ ಅಂಶ. ದೇಹದಲ್ಲಿ ಜಿಡ್ಡಿನ ಅಂಶ ಅಥವಾ ಫ್ಯಾಟ್ನ ಅಂಶ ಇಲ್ಲದೆ ಹೋದರೆ ಈ ದೇಹ ನಿಲ್ಲೋದಕ್ಕೆ ಕಷ್ಟವಾಗತ್ತೆ. ಹಾಗಾಗಿ ಈ ದೇಹಕ್ಕೆ ನಾವು ವಿವಿಧ ರೂಪದಲ್ಲಿ ನಾವು ದೇಹಕ್ಕೆ ಫ್ಯಾಟ್ನ ಅಂಶ ಕೊಡ್ತಿರ್ತೀವಿ. ಒಂದು ಮೊದಲನೇದು ಆಹಾರ ರೂಪದಲ್ಲಂತೂ ನಾವು ಕೊಡ್ತಾನೆ ಇರ್ತೀವಿ. ಫ್ಯಾಟ್ನ ಅಂಶ ಹಾಲನ್ನು ಉಪಯೋಗಿಸುವಂಥದ್ದಿರ್ಬೋದು, ತುಪ್ಪವನ್ನು ಉಪಯೋಗಿಸುವಂಥದ್ದಿರ್ಬೋದು, ಜಿಡ್ಡಿನ ಎಣ್ಣೆಯಲ್ಲಿ ಮಾಡಿದಂಥ ಪದಾರ್ಥಗಳನ್ನು ಉಪಯೋಗಿಸುವಂಥದ್ದಿರ್ಬೋದು. ಸೊ ಈ ರೀತಿ ಹತ್ತು ಹಲವಾರು ಪದಾರ್ಥಗಳ ಸೇವನೆ ನಾವು ಮಾಡ್ತಾ ಇರ್ತೀವಿ. ಅದರಿಂದಾಗಿ ದೇಹಕ್ಕೆ ಅದಕ್ಕೆ ಬೇಕಾಗುವಂಥ ಜಿಡ್ಡಿನ ಅಂಶ ಸಿಗ್ತಾ ಹೋಗುತ್ತೆ ಅಂತ. ಇನ್ನು ಈ ಚರ್ಮಕ್ಕೆ ಏನಾದರೂ ವಿಶೇಷವಾಗಿ ಪ್ರೊಟೆಕ್ಟಿವ್ ಮೆಥಡ್ ಇರಬೇಕಲ್ಲ ಅಂತ ನಾವು ವಿಜ್ಞಾನದಲ್ಲಿ ಹುಡುಕ್ತಾ ಹೋದರೆ ಅಭ್ಯಂಗ ಸ್ನಾನ ಮೊದಲನೇದಾಗಿ ನಿಲ್ಲುತ್ತೆ. ಅಭ್ಯಂಗ ಸ್ನಾನ ನಾವು ಮಾಡ್ತಾ ಹೋದರೆ ಚರ್ಮದ ಅಲ್ಲದೆ ಚರ್ಮದ ಮೂಲಕ ಬೇರೆ ಧಾತುಗಳಿಗೂ ಕೂಡ ಪೌಷ್ಟಿಕಾಂಶ ಸಿಗ್ತಾ ಹೋಗುತ್ತೆ. ಪೌಷ್ಟಿಕಾಂಶ ಈ ಅಭ್ಯಂಗ ಸ್ನಾನದಿಂದ ಹೇಗೆ ಸಿಗುತ್ತಪ್ಪ, ಡಾಕ್ಟ್ರ್ ಏನು ಹೇಳ್ತಿದ್ದಾರೆ, ನಾವು ಎಷ್ಟೆಲ್ಲ ಆಹಾರ ತಿಂದರೂ ಪೌಷ್ಟಿಕಾಂಶ ಸಿಗ್ತಿಲ್ಲ, ಬರೀ ಅಭ್ಯಂಗದಲ್ಲಿ ಸಿಗತ್ತೆ ಅಂತ ಹೇಳ್ತಿದ್ದಾರಲ್ಲ ಅಂತ ಆಶ್ಚರ್ಯ ಪಡಬೇಕಾಗಿಲ್ಲ. ನಾವು ಯಾವುದೇ ಔಷಧಿ ಅಥವಾ ಲೇಪವನ್ನು ಅಥವಾ ಎಣ್ಣೆ ರೂಪದಲ್ಲಿ ಯಾವುದೇ ಪದಾರ್ಥವನ್ನು ನಾವು ಏನಾದರೂ ಚರ್ಮದ ಮೇಲೆ ಹಾಕಿದಾಗ ಅದು ಚರ್ಮದ ಮೂಲಕ ದೇಹಕ್ಕೆ ಅಬ್ಸಾರ್ಬ್ ಆಗೋದುಂಟು. ಈಗ ಫಾರ್ ಎಕ್ಸಾಂಪಲ್, ನಾವು ಯಾವುದೋ ತಲೆನೋವು ಬಂತು ಅಂತ ಇಟ್ಕೊಳ್ಳಿ, ನಾವು ಆ ತಲೆನೋವಿಗೆ ಸಂಬಂಧಪಟ್ಟಿರುವಂಥ ಒಂದು ಯಾವುದೋ ಕ್ರೀಮನ್ನು ಹಣೆಗೆ ಹಚ್ಕೋತೀವಿ. ಹೇಗೆ ನಮಗೆ ವಾಸಿ ಆಗತ್ತೆ ತಲೆನೋವು ಅಂತ ಹೇಳಿದ್ರೆ, ಆ ಔಷಧಿಯಲ್ಲಿ ಇರುವ ಇರುವಂಥ ಔಷಧಿಯ ಗುಣ ಚರ್ಮದ ಮೂಲಕ ದೇಹಕ್ಕೆ ಅಬ್ಸಾರ್ಬ್ ಆಗಿ ಅದು ಸರ್ಕ್ಯುಲೇಷನ್ ಜೊತೆಯಲ್ಲಿ ಸೇರಿಕೊಂಡು ಅದು ಮಾಡಬೇಕಾಗಿರುವಂಥ ಕಾರ್ಯವನ್ನು ಮಾಡುತ್ತೆ. ಹಾಗೆಯೇ ನಮ್ಮ ಅಭ್ಯಂಗ ಸ್ನಾನವೂ ಹೌದು. ಅಭ್ಯಂಗಕ್ಕೆ ನಾವು ಇಂಥದೇ ಎಣ್ಣೆಯನ್ನು ಉಪಯೋಗಿಸ್ಬೇಕು ನಿತ್ಯ ಅಭ್ಯಂಗಕ್ಕೆ ಅಂತ ಏನಿಲ್ಲ. ಕೆಲವು ಕಾಯಿಲೆಗಳಿದ್ದಾಗ ಇಂಥದೇ ಔಷಧಿಯ ಎಣ್ಣೆಯನ್ನು ಹಚ್ಚಿ ನಾವು ಕಾಯಿಲೆ ವಾಸಿ ಮಾಡೋದು ಕೂಡ ಉಂಟು. ನಿತ್ಯ ಅಭ್ಯಂಗ ಅಂದರೆ ನಾವು ನಿತ್ಯ ಸ್ನಾನ ಮಾಡೋಕ್ಕೆ ಮುಂಚೆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡುವಂಥದ್ದು ಅಂತನ್ನೋ ದೃಷ್ಟಿಯಲ್ಲಿ ನಾವು ಮಾತಾಡೋದಾದರೆ ಅದಕ್ಕೆ ಯಾವ ಎಣ್ಣೆಯನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳಿದ್ರೆ, ಬಹಳ ಮುಖ್ಯವಾದ ಎಣ್ಣೆ ಅಭ್ಯಂಗಕ್ಕೋಸ್ಕರ ಅಂತ ಹೇಳಿದ್ರೆ ಎಳ್ಳೆಣ್ಣೆಯನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳಿ. ಜೊತೆಗೆ ನಾವು ಹರಳೆಣ್ಣೆಯನ್ನೂ ಅಭ್ಯಂಗಕ್ಕೆ ಉಪಯೋಗಿಸ್ಕೋಬಹುದು. ಅದರ ಜೊತೆಯಲ್ಲಿ ತುಪ್ಪವನ್ನು ಕೂಡ ಅಭ್ಯಂಗಕ್ಕೆ ಉಪಯೋಗಿಸೋದುಂಟು. ಇವೆಲ್ಲದರ ಮಿಶ್ರಣವನ್ನು ಮಾಡ್ಕೋಬಹುದು ಅಥವಾ ಪ್ರತ್ಯೇಕವಾಗಿ ಕೂಡ ಬಳಸ್ಕೋಬಹುದು. ಅದರದೇ ಆದ ಗುಣ ಆ ಔಷಧಿಗೆ ಇರೋದ್ರಿಂದ ಅದನ್ನು ವೈದ್ಯರಲ್ಲಿ ತಿಳ್ಕೊಂಡು ಯಾವುದು ಸೂಟ್ ಆಗುತ್ತೆ ಅಂತಲೂ ಕೂಡ ತಿಳ್ಕೊಂಡು ಉಪಯೋಗಿಸ್ಕೋಬಹುದು. ಇನ್ನು ಎಷ್ಟು ದಿವಸಕ್ಕೊಮ್ಮೆ ನಾವು ಅಭ್ಯಂಗ ಮಾಡಬೇಕು ಅಂತಂತ, ವಾರಕ್ಕೆ ಮೂರು ದಿವಸ ಅಭ್ಯಂಗವನ್ನು ಮಾಡಬಹುದು. ವಾರಕ್ಕೆ ಇನ್ನು ಸ್ಥೂಲಕಾಯದವರು ಅಂದರೆ ತುಂಬ ದಪ್ಪ ಇರುವಂಥವರು ವಾರಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಮಾಡಬಹುದು. ಇನ್ನು ಮಧ್ಯಮ ಶರೀರ ಇರುವಂಥವರು ವಾರಕ್ಕೆ ಮೂರು ಬಾರಿ ಮಾಡಬಹುದು.
ಯಾಕೆ ತಾರತಮ್ಯ ಅಂತ ಹೇಳಿದ್ರೆ, ದೇಹದಲ್ಲಿ ಅಭ್ಯಂಗ ಹೆಚ್ಚು ಮಾಡೋದ್ರಿಂದ ಕಫದ ದೋಷ ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಸ್ಥೂಲಕಾಯದವರು ಅಭ್ಯಂಗವನ್ನು ಕಡಿಮೆ ಇಟ್ಕೋಬಹುದು. ಹೆಚ್ಚು ದೇಹದ ತೂಕ ಹೆಚ್ಚಿರುವಂಥವರು ಅಭ್ಯಂಗವನ್ನು ಕಡಿಮೆಯಾಗಿ ಇಟ್ಕೋಬಹುದು. ಇನ್ನು ದೇಹದ ತೂಕ ಕಡಿಮೆ ಇರುವಂಥವರು ಅಥವಾ ಮಧ್ಯಮ ಕಾಯದವರು ನಿತ್ಯ ನಿತ್ಯ ಅಂತ ಹೇಳಿದ್ರೆ ಎರಡು ದಿವಸಕ್ಕೊಮ್ಮೆ ಅಭ್ಯಂಗವನ್ನು ಇಟ್ಕೋಬಹುದು ಅಂತ ಹೇಳಿ. ಅಭ್ಯಂಗ ಅಂದ್ರೆ ಏನು, ಹೇಗೆ ಮಾಡ್ಕೋಬೇಕು ಮಾಡ್ಕೋಬೇಕು ಡಾಕ್ಟ್ರೇ ಅಂತ ಹೇಳಿದ್ರೆ, ಅಭ್ಯಂಗವನ್ನು ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್, ಎಳ್ಳೆಣ್ಣೆ ನಿಮ್ಮ ನಿಮ್ಮ ವೈದ್ಯರು ನಿಮಗೆ ಉಪಯೋಗಿಸೋಕ್ಕೆ ಹೇಳಿದರೆ ಆ ಎಳ್ಳೆಣ್ಣೆಯನ್ನು ಒಂಚೂರು ಬೆಚ್ಚಗೆ ಮಾಡಿಕೊಂಡು ಕೆಲವು ಪಾಯಿಂಟ್ಸ್ನ ಹೇಳುವ ಪಾಯಿಂಟ್ಸ್ಗೆ ಆ ಎಣ್ಣೆಯನ್ನು ಹಚ್ಕೋಬೇಕು. ಮೊದಲನೇದಾಗಿ ಶಿರಸ್ಸಿಗೆ, ಶಿರಸ್ಸು ಅಂತ ಹೇಳಿದ್ರೆ ನೆತ್ತಿಯ ಮೇಲ್ಗಡೆ ಮೊದಲನೇದಾಗಿ ಹಚ್ಕೊಳ್ಳುವಂಥದ್ದು. ನೆಕ್ಸ್ಟು ಕರ್ಣಗಳಿಗೆ ಅಂದರೆ ಕಿವಿಗಳಿಗೆ ಬೆರಳನ್ನು ಒದ್ದೆ ಎಣ್ಣೆಯಲ್ಲಿ ಒದ್ದೆ ಮಾಡಿಕೊಂಡು ಆ ಕಿವಿಗಳಿಗೆ ಹಚ್ಚುವಂಥದ್ದು, ಕಿವಿ ಹೊರಗಡೆ ಕೂಡ ಹಚ್ಚುವಂಥದ್ದು. ನೆಕ್ಸ್ಟ್ ಪಾದಗಳಿಗೆ, ಪಾದಗಳಿಗೆ ಪಾದದ ತಳ ಅಂತ ಹೇಳ್ತೀವಿ, ಅಂದರೆ ನಾವು ಪಾದ ಊರುವಂಥ ಜಾಗ, ಆ ಜಾಗಕ್ಕೆ ಚೆನ್ನಾಗಿ ಉಜ್ಜುವಂಥದ್ದು. ಈ ಮೂರು ಭಾಗಗಳಿಗೆ ಉಜ್ಜಿದ ಮೇಲೆ ದೇಹದ ಮುಖ್ಯವಾದ ಭಾಗ ಅಂದರೆ ನಾಭಿಗೆ ನೆಕ್ಸ್ಟ್ ಹಚ್ಕೊಳ್ಳುವಂಥದ್ದು, ನಾಭಿಗೆ ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು. ಇನ್ನು ಮುಂದೆ ಮುಖ್ಯವಾದ ಜಾಯಿಂಟ್ಸ್, ಎಸ್ಪೆಷಲಿ ಶೋಲ್ಡರ್ ಜಾಯಿಂಟ್ ಇರಬಹುದು, ಎಲ್ಬೋಗೆ ಹಚ್ಚುವಂಥದ್ದಿರ್ಬೋದು, ಇನ್ನು ಮಣಿಬಂಧಕ್ಕೆ ಹಚ್ಚುವಂಥದ್ದಿರ್ಬೋದು ಎರಡೂ ಕೈಗಳಿಗೆ, ಇನ್ನು ಸೊಂಟದ ಭಾಗಕ್ಕೆ ಹಚ್ಚುವಂಥದ್ದಿರ್ಬೋದು, ಮಂಡಿಗೆ ಹಚ್ಚುವುದು, ನೆಕ್ಸ್ಟ್ ಆ್ಯಂಕಲ್ ಜಾಯಿಂಟ್ಸಿಗೆ ಹಚ್ಚುವಂಥದ್ದು. ಇಷ್ಟು ಮಾಡಿದ್ರೂ ಕೂಡ ಅಭ್ಯಂಗ ಅಂತ ಅನ್ನಿಸ್ಕೊಳ್ಳುತ್ತೆ. ಇನ್ನು ಅದಲ್ಲದೆ ಬೇರೆ ಎಲ್ಲ ಭಾಗಗಳಿಗೆ ಮೈಗೆ ಹಚ್ಚಬೇಕು ಅಂತ ಹೇಳಿದ್ರೆ, ಬೇರೆ ಎಲ್ಲ ಅಂದರೆ ಎದೆ ಭಾಗ ಇರಬಹುದು, ಬೆನ್ನಿನ ಭಾಗ ಇರಬಹುದು, ಕಾಲಿನ ಬೇರೆ ಭಾಗಗಳಿಗಿರ್ಬೋದು. ಈ ರೀತಿಯಾಗಿ ಅನುಲೋಮ ಗತಿ ಅಂತ ಹೇಳ್ತೀವಿ. ಅಂದರೆ ಮೇಲಿನಿಂದ ಕೆಳಗೆವರೆಗೂ ಎಣ್ಣೆಯನ್ನು ಹಚ್ತಾ ಬರುವಂಥದ್ದು, ಮೇಲಿನಿಂದ ಕೆಳಗೆ ಎಣ್ಣೆಯನ್ನು ಹಚ್ಚುವಂಥದ್ದು ಅಂತ. ಈ ರೀತಿಯಾಗಿ ಅಭ್ಯಂಗವನ್ನು ಮಾಡಿಕೊಂಡು ಕೂಡಲೇ ಒಂದು ಎರಡು ಮೂರು ನಿಮಿಷ ಅಥವಾ ಐದು ನಿಮಿಷಗಳಲ್ಲಿ ಸ್ನಾನ ಮಾಡೋದ್ರಿಂದ ಅದರ ಅದರ ಬೆನಿಫಿಟ್ ಏನಿರುತ್ತೆ, ದೇಹಕ್ಕೆ ಪುಷ್ಟಿ ಕೊಡುವಂಥದ್ದು, ಮಾಂಸ ಹಾಗೂ ಅಸ್ಥಿಧಾತುಗಳಿಗೆ ಪೋಷಣೆಯನ್ನು ಕೊಡುವಂಥದ್ದು, ಅದರ ಶಕ್ತಿಯನ್ನು ಕೊಡುವಂಥದ್ದು, ದೇಹದ ದಾರ್ಢ್ಯವನ್ನು ಜಾ ಹೆಚ್ಚು ಮಾಡುವಂಥದ್ದು ಈ ಅಭ್ಯಂಗದ ಫಲವಾಗುತ್ತೆ. ಹಾಗೆಯೇ ದೇಹಕ್ಕೆ ಶ್ರಮ ಉಂಟಾಗಿದ್ದರೆ ಆ ಶ್ರಮವನ್ನು ನಿವಾರಿಸೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಜೊತೆಗೆ ಮುಪ್ಪನ್ನು ಮುಂದೂಡುತ್ತೆ, ಅಂದರೆ ಮುಪ್ಪನ್ನು ತಡೆಗಟ್ಟುತ್ತೆ. ಮುಪ್ಪು ಉಂಟಾಗುವುದಕ್ಕೆ ಆಗುವುದನ್ನು ತಡೆಗಟ್ಟುವುದಕ್ಕೆ ಈ ಅಭ್ಯಂಗವನ್ನು ನಿತ್ಯ ನಾವು ಪ್ರಾಕ್ಟೀಸ್ನಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಇನ್ನು ಅಭ್ಯಂಗ ಯಾವಾಗ ಮಾಡಬಾರದು ಅಂತನ್ನೋ ಒಂದು ಕೊನೆಯ ವಿಚಾರ ನಿಮಗೆ ತಿಳಿಸ್ಕೊಡ್ತೇನೆ. ಯಾವುದಾದ್ರೂ ಕಾಯಿಲೆಯಿಂದ ನರಳುತ್ತಿದ್ದರೆ, ಜ್ವರ, ನೆಗಡಿ, ಕೆಮ್ಮು ಇತ್ಯಾದಿಗಳು ನಮಗೀಗಾಗಲೇ ಇದ್ದರೆ, ಅಥವಾ ಯಾವುದೋ ಆಹಾರದಿಂದಾಗಿ ನನಗೆ ಇವತ್ತು ಅಜೀರ್ಣ ಆಗಿದೆ ಅಂತಿದ್ದಾಗ ಅಭ್ಯಂಗ ಮಾಡಿಕೊಡೋದು. ಇನ್ನು ವಾತಾವರಣದಲ್ಲಿ ಏನಾದರೂ ತುಂಬ ಮೋಡ ಕವಿದ ವಾತಾವರಣ ಇತ್ತು ಅಂತ ಹೇಳಿದ್ರೆ, ಮಳೆ ಬೀಳುವಂಥ ಸಾಧ್ಯತೆ ಇದ್ದರೆ ಅಥವಾ ಈಗಾಗಲೇ ಮಳೆ ಆಗ್ತಿದೆ ಅಂತನ್ನುವಂಥ ಕಾಲದಲ್ಲೂ ಕೂಡ ಅಭ್ಯಂಗ ಒಳ್ಳೆಯದಲ್ಲ. ಇದರಿಂದಾಗಿ ಬೇರೆ ದೋಷಗಳು ಉಂಟಾಗಿ ಆರೋಗ್ಯಕ್ಕೆ ಅನಾರೋಗ್ಯಕ್ಕೆ ಕಾರಣ ಆಗಬಹುದು ಅಂತ ಹೇಳಿ ಈ ಅಂಥ ದಿವಸಗಳಲ್ಲಿ ಅಭ್ಯಂಗವನ್ನು ಅವಾಯ್ಡ್ ಮಾಡ್ಕೋಬೋದು. ಇನ್ನು ಒಳ್ಳೆ ಈ ಆಯುರ್ವೇದದಲ್ಲಿ ಸುದಿನ ದುರ್ದಿನ ಅಂತ ಹೇಳ್ತಿರ್ತೀವಿ. ಸುದಿನ ಅಂತ ಹೇಳಿದ್ರೆ ಒಳ್ಳೆ ಸೂರ್ಯೋದಯ ಆಗಿರುತ್ತೆ ಅಂಥ ಸಮಯದಲ್ಲಿ, ದುರ್ದಿನ ಅಂತ ಹೇಳಿದ್ರೆ ಮೋಡ ಕವಿದ ವಾತಾವರಣ ಇರುವಂಥ ದಿವಸ ಅಂತ ಹೇಳಿ. ಸೊ ಇಂಥ ದಿವಸಗಳನ್ನು ನೀವು ಪ್ಲ್ಯಾನ್ ಮಾಡಿಕೊಂಡು ಒಳ್ಳೆ ಸುದಿನದಲ್ಲಿ ಅಭ್ಯಂಗವನ್ನು ಮಾಡಿಕೊಂಡ್ರೆ ಅದರ ಸಂಪೂರ್ಣ ಪ್ರಯೋಜನ ನಾವು ಪಡ್ಕೋಬಹುದು. ನೀವೆಲ್ಲರೂ ಅಭ್ಯಂಗವನ್ನು ನಿತ್ಯ ಮಾಡ್ಕೋಬೇಕು. ನಿತ್ಯ ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಸಂಪೂರ್ಣ ಆಯುಸ್ಸು ನಮ್ಮ ಈ ಈ ಜೀವನದಲ್ಲಿ ಪಡ್ಕೋಬೇಕು ಅಂತ ಹೇಳ್ತಾ ನಾನು ಇವತ್ತಿನ ದಿವಸ ಕೊಟ್ಟಿರುವಂಥ ಮಾಹಿತಿ ನಿಮ್ಮೆಲ್ರಿಗೂ ಉಪಯೋಗ ಆಗಿದೆ ಅಂತ ತಿಳಿತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯನ್ನು ತರ್ತಾ ನಿಮ್ಮೊಂದಿಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.